ಈ ವಿಡಿಯೋದಲ್ಲಿ New Holland three six double zero dash two second hand tractor ಮತ್ತು ಎ ಐ ಎಮ್ ಎಸ್ ಎರಡುಗಳ ಟೇಲರು ಎರಡು ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ನಿಮಗೆ ಇವತ್ತು ಎರಡು ಥರದ್ದು ಮಾಡಲ, ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಎರಡು ಗುಡ್ ಕಂಡೀಷನ್ದಾವೆಲ್ಲೋ, ಎರಡು ಥರದ್ದು ಪೇಪರ್ಸ್ ಅದಾವಿಲ್ಲೋ, ಮತ್ತು ಟ್ಯಾಕ್ಟ್ರದ engine with gear box good condition ಐತಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಸೌಂಡ್ ಸಿಸ್ಟಮ್ ಐತಿಲ್ಲೋ, ಆಮೇಲೆ ಟ್ಯಾಕ್ಟ್ರದು ಟೇಲರ್ದು ಟೈರ್ ಒಳ್ಳೆಯದಾವಿಲ್ಲೋ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ವಿಡಿಯೋ ಯಾರೇ ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ರಿ ಫಾಲೋ ಮಾಡಿರಿ, ಅಲ್ಲಿ ಕೂಡ ಶೇರು, ಲೈಕು, ಕಮೆಂಟ್ ಮಾಡ್ಬೋದು. ಹಾಗೆ ಯೂಟ್ಯೂಬ್ನಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆದಷ್ಟು ವಿಡಿಯೋ ಪೂರ್ತಿ ನೋಡೋಕೆ ಟ್ರೈ ಮಾಡಿರಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೇ, ಟ್ಯಾಕ್ಟ್ರದು ಟೇಲರ್ದು ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ಟ್ಯಾಕ್ಟ್ರ ಐವತ್ತು ಎಚ್ ಪಿ ಐತಿ. ಟ್ಯಾಕ್ಟ್ರಕ್ಕೆ ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಟ್ಯಾಕ್ಟ್ರ ಒಳ್ಳೆ ಗುಡ್ ಕಂಡೀಷನ್ ಐತಿ. ಟೈರು ಒಂದಷ್ಟು ಮಟ್ಟಿಗೆ ಟೇಲರ್ದಾತು ಟ್ಯಾಕ್ಟ್ರ್ ಆತು ಟೈರ್ ಒಳ್ಳೆಯದಾವ. ಟ್ಯಾಕ್ಟ್ರು ಪ್ಲಸ್ ಟೇಲರ್ ಯಾರು ತೊಗೊಳೋದ್ರ ಈ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಮತ್ತು ಈ ಟ್ಯಾಕ್ಟ್ರ್ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ ವಿಡಿಯೋದಲ್ಲಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ನಿಮ್ಮ ಭೀ ಹಳೆವ ಟ್ಯಾಕ್ಟ್ರುಗಳ ಟೇಲರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ನ್ಯೂ ಹಾಲೆಂಡ್ ಟ್ಯಾಕ್ಟ್ರು ಟೇಲರ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, ಗುಡ್ ಕಂಡೀಷನ್ದಾವ ಎರಡು, ಏಳು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತೆ ರೇಟ್ನ್ಯಾಗ. ಇಷ್ಟ ಆಯ್ತು ಅಂದ್ರೆ ಖರೀದಿ ಮಾಡ್ಕೋಬೋದು.